Audio Jungle. Audio Jungle.
Hi all, welcome back to my YouTube channel. ನಾನು ಹರಿಣಿ. ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹಬ್ಬದ ದಿನ ಆಗಿರೋದ್ರಿಂದ ಬೆಳಗ್ಗೆ ಬೇಗ ಎದ್ದು ಕೆಲಸ ಎಲ್ಲ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ನನ್ನ ಕೈಯಲ್ಲಿ ಎದ್ದೊಳಕ್ಕಾಗಲಿಲ್ಲ. ಪಾಪ ನಮ್ಮಮ್ಮನೇ ಬೇಗನೆ ಎದ್ದು ಅಡುಗೆ ಕೆಲಸ ಎಲ್ಲ ಮುಗಿಸಿ ಪೂಜೆ ಕೆಲಸ ಕೂಡ ಎಲ್ಲ ಮುಗಿಸ್ಬಿಟ್ಟಿದ್ರು, ಪೂಜೆ ಮಾಡೋದೊಂದು ಬಿಟ್ಟು. ನಾನು ಎದ್ದು ಈಚೆ ಕಡೆ ಬಾಗಿಲೆಲ್ಲ ತೊಳೆದು ರಂಗೋಲಿ ಬಿಟ್ಟು ಒಳಗೆ ಬಂದೆ. ಬಂದು ನಾನು ಮಾವಿನ ಸೊಪ್ಪಿಂದ ತೋರಣ ಕಟ್ಟೋದಕ್ಕೋಸ್ಕರ ನಾನು ತೋರಣ ಕಟ್ಟೋದಕ್ಕೆ ಒಂದು ಕಡೆ ರೆಡಿ ಮಾಡ್ಕೊತಿದ್ದೆ. ವರ್ಷ ವರ್ಷವೂ ನಮ್ಮ ಮನೇಲಿ ತೋರಣ ಕಟ್ಟೋದು ನಾನೇ. ಸೊ ಈ ವರ್ಷ ಕೂಡ ನಾನೇ ಕಟ್ಟಿದೆ.
ನೀನು ನಿನ್ಗೆ ಆ ಕಡೆ ಕಡೆ ತಿರುಗ್ತಾನೆ ಇಲ್ವೇನೋ ಅದು ಕ್ಯಾಮ್ರಾ. ನೀನು ಯಾಕೆ ಹಂಗೆ ಪೋಸ್ ಕೊಡ್ತೀವಿ ಹೋಗಿ ನೋಡೋಗು.
ಏನು?
ನಿನ್ನ ಕಡೆ ಬರೋದೇ ಇಲ್ವೇನೋ ಕ್ಯಾಮ್ರಾ ಅದು.
ಹೇಗೆ ಬರಲ್ಲ?
ನೋಡ್ಬೋದು, ತೋರಣ ಕಟ್ಟಿ ಆದಮೇಲೆ ಎಷ್ಟು ಚೆನ್ನಾಗಿ ಕಾಣಿಸ್ತಾಯಿತ್ತು ಅಂತ ಹೇಳಿಬಿಟ್ಟು ಒಂಥರ ನೋಡೋದಕ್ಕೆ ಖುಷಿ ಆಗ್ತಾಯಿತ್ತು. ಒಂದು ಕಡೆ ನಮ್ಮ ಮಾವಂದಿರು ಬರ್ತಾರೆ ಅಂತ ನಮ್ಮಮ್ಮ ಬೇಗನೆ ಎದ್ದು ಅಡುಗೆ ಎಲ್ಲ ಮುಗಿಸಿದ್ರು. ನಾಷ್ಟ ಮಾಡ್ಕೊಂಡು ಕೂತ್ಕೊಂಡ್ರೆ ಪೂಜೆ ಮಾಡೋಕ್ಕೆ ಲೇಟ್ ಆಗುತ್ತೆ ಅಂತ ಹೇಳಿ ಅಡುಗೆ ಎಲ್ಲ ರೆಡಿಯಾಗಿತ್ತು. ಕಾಳುಗೊಜ್ಜು, ಒಬ್ಬಟ್ಟು, ಒಬ್ಬಟ್ಟು ಸಾರು, ಅನ್ನ ಎಲ್ಲ ರೆಡಿಯಾಗಿತ್ತು. ಸೊ ಒಂದು ಕಡೆ ನಾನು ಬೇಗ ರೆಡಿ ಆಗೋಣ ಅಂತ ಹೇಳಿಬಿಟ್ಟು ಫಸ್ಟು ಮನೆ ಕೆಲಸ ಮುಗಿಸೋಣ ಅಂತ ನನ್ನ ಪಾತ್ರೆ ಎಲ್ಲ ತೊಳೆದು ಅಡುಗೆ ಮನೆ ಕ್ಲೀನ್ ಮಾಡಿಕೊಟ್ಟೆ. ನನ್ನ ತಂಗಿ ಒಂದು ಕಡೆಯಿಂದ ಕ್ಲೀನಾಗಿ ಕಸ ಗುಡಿಸಿ ಮನೆ ಒರೆಸ್ಕೊಟ್ಲು.
ನೋಡಿ ಗೈಸ್, ಇದನ್ನ ನಾನೇ ಕೊಡವತ್ತಿಗೆ ಹೋಗಿ ಮರ ಹತ್ತಿ ಕಿತ್ಕೊಂಡ್ ಬಂದಿದ್ದೀನಿ ಗೈಸ್.
ಯಾರ ಮರ ಅಂತ ಹೇಳು, ನೋಡ್ದವ್ರು ಬಂದು ಹಿಡ್ಕೊಳ್ಳಿ.
ಯಾರ್ ಮರ ಅಂತ ನಂಗೂ ಗೊತ್ತಿಲ್ಲ.
ಇವಳೆ ಹೋಗ್ಬಿಟ್ಟಿಲ್ಲಂತೆ ನೀ ಏನು ಮರ ಮರ ಹತ್ತು ಕಿತ್ಕೊಂಬಂದ್ಬಿಟ್ಟೋಳಂತೆ.
ಅಯ್ಯೋ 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 ಅಯ್ಯೋ.
ಈ ಸೊಪ್ಪು ಮತ್ತೆ ಇದನ್ನೆಲ್ಲ ಕಿತ್ಕೊಂಬರಕ್ ಹೋಗಿ ನಾವು ಒಂದು ಇದನ್ನ ಏನ್ ನೋಡಿದ್ರೆ ಇದು ಮುಳ್ಳಂದಿ ನೋಡ್ಕೊಂಡ್ಬಿಟ್ಟು ಬಂದಿದ್ದೀನಿ ಗೈಸ್.
ಮುಳ್ಳಂದಿ ನಿಂತರನೇ ಇತ್ತಾ?
ಸೇಮ್ ನಮ್ಮ ಅಕ್ಕ ಅಡಿಗೆ ತರನೇ ಇತ್ತು ಮುಳ್ಳಂದಿ, ಬೇರೆ ಏನೋ ಚೇಂಜಸ್ ಇರಲಿಲ್ಲ. ಅದಕ್ಕೆ ನನಗೆ ಭಯ ಆಗ್ಲಿಲ್ಲ, ಸುಮ್ಮನೆ ಬಂದೆ ಅಷ್ಟೇ ಗೈಸ್.
ಅಯ್ಯೋ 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 ಅಯ್ಯೋ, ಒರ್ಸು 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 ನೀನು. ಅಮ್ಮ ಅವಳೇನಮ್ಮ?
ಜಾಸ್ತಿ ಮಾತಾಡ್ಬೇಡ.
ಆಯ ಗುಂಡ.
ನಾನೇನು ಮಾತಾಡಲ್ಲ ಹೋಗಿ, ಏನು ಅನ್ನಲ್ಲ.
ಏ ವರ್ಷ ಬಾಯಿ ಮುಚ್ಕೊಂಡು ನೀನು.
ಮನೆ ಒರೆಸಿದಾದ್ಮೇಲೆ ನಾನು ಬಾಗಿಲಿಗೆ ಅರ್ಶಿನ ಕುಂಕುಮ ಇಕ್ಕಿ ರಂಗೋಲಿ ಬಿಟ್ಟು ಸ್ವಲ್ಪ ಕಣಗ್ಲುವ ಮೂಡಿಸ್ದೆ. ತುಂಬ ಚೆನ್ನಾಗಿ ಕಾಣಿಸ್ತಿತ್ತು.
ಅಮ್ಮಿ,
ಇದೆಲ್ಲ ವಿಡಿಯೋಗೋಸ್ಕರ. ಯಾವತ್ತೂ ಉದ್ದಿನಕ್ಕೂ ಈ ಥರ ಹೆಲ್ಪ್ ಮಾಡಿಲ್ಲ.
ನೀನು ಹಿಂಗೆಲ್ಲ ಸುಳ್ಳು ಹೇಳ್ಬೇಡ. ನೀನು ಹಿಂಗೆಲ್ಲ ಸುಳ್ಳು ಹೇಳ್ತೀಯ ನೀನು. ನಾನು ಯಾವತ್ತೂ ಹಚ್ಚೇ ಇಲ್ವಾ?
ಯಾರು ಲೈಕ್ಸ್ ಮಾಡಬೇಡಿ, ಶೇರ್ ಮಾಡಬೇಡಿ, ಕಮೆಂಟ್ ಮಾತ್ರ ಮಾಡಿ. ಬರೀ ಲೈಕ್ಸ್ಗೋಸ್ಕರ ಇವತ್ತು ಉಜ್ತಾ ಇರೋದು ಮೈನೆಲ್ಲ.
ನೀನು ಸುಮ್ಮನೆ ಇರು, ಏನೇನು ಹೇಳ್ಬೇಡ ನೀನು.
ಬಿಲ್ಡಪ್ ಎಲ್ಲ ಬೇಡ ಬೇಡ, ನಾನು ಹಾಯ್ಕತ್ತೀನಿ.
ಏ, ಇದು ನೀನೇನು ಕಂಡು ಕಷ್ಟ.
ಬೇಡ ಬೇಡ,
ಏ
ನೀನು ಒಂದ್ ಹೇಳ, ಅದಕ್ಕೋಸ್ಕರ ಮಾಡೋದಲ್ಲ.
ಏಯ್, ನಾನು ಇದೇ ಒಂದಿಕ್ತಿ ನಾನು ನೋಡೋ ಹಿಂಗೆಲ್ಲ.
ನಾನು ಹಾಯ್ಕತ್ತೀನಿ ಕೊಡಿಲಿ, ನಾನು ಹಾಕತ್ತೀನಿ ಕೊಡೆ.
ಏ, ನಾನು ಏನಿಲ್ಲ ಪಾಪ ಬಂತು ಆಮೇಲೆ.
ಇದನ್ನು ಹಾಕ್ಬೇಕು, ನಾನು ಬೇಡ ಅಂದ್ರು ಹಾಕ್ದೆ ಅಂತ. ಆಮೇಲೆ ನನ್ನ ಗಂಡ ಆರ್ಡರ್ ಮಾಡಿ ಹಾಕ್ಸ್ಕೊಂಡ ಅಂತ ಅಲ್ಲೇನೋ ಸಿಂಪತಿ ತಗೊಂಡು ಕೊಡಿಲಿ, ನಾನು ಹಾಕಂತೀನಿ
ಓಲಿ ಬಿಡ, ಹಚ್ಚಾಯ್ತು ಬಿಡು ಓಲಿ.
ಕೊಡೆ. ಅವನಿಗೆ ಗಂಡಂಗೆ ಕೈ ಕಾಲು ಆಗಲ್ವ ಅಂತ ಅಂದಿದ್ದಾರ. ಸುಮ್ಮನೆ
ಎಲ್ಲ ನೀನೇ ಹೇಳ್ಕೊಂತೀಯ.
ಮತ್ತೆ ಇನ್ನೇನಂತ ಹೇಳ್ತಾರೆ, ನಾನು ಹಚ್ಕೊತೀನಿ ಅಂತ ಹೇಳ್ತಾ ಇದ್ದೀನಿ.
ಏನೇ ಗುಂಡ, 4 ಗಂಟೆಗೆ ಇದು ಮಾಡಿದವರು ಯಾರೋ?
ಹೇಳಮ್ಮ.
ಇವಳು ನೋಡಿದ್ರೆ ಈಗ ವಿಡಿಯೋ
ಹ್ಞೂ.
ಏನೋ ಇವಳೇ ಮಾಡಿರೋಳಂಗೆ ಹೇಳ್ತಾವಳೆ ಕಣಮ್ಮ.
ಹಿಡಿತಾವಳೆ, ಶೂಟಿಂಗ್ ತೆಗಿತಾವಳೆ ಇವಳು.
ನೀನು ಎಷ್ಟು ಗಂಟೆಗೆ ಎದ್ದೆ?
ನಾನೇನ್ ಮಾಡಿಲ್ಲ, ನಾನು ಏನು ಮಾಡಿಲ್ಲ, ನಾನು ಇರೋದು ಹೇಳ್ತಾ ಇದ್ದೀನಿ.
ನಾನು ಇರೋದನ್ನ ಹೇಳ್ಕೊತಾ ಇದ್ದೀನಿ, ನಾನು ಏನೂ ಮಾಡಿಲ್ಲ.
ಒತ್ತುತ್ತಾ ಇದೀನಲ್ಲ, ನೀನು ಅದಾದ್ರೂ ಮಾಡ್ತಾ ಇದೀಯಾ?
ನಾನೇನು ಮಾಡಲಿಲ್ಲ. ಪಾತ್ರೆ ತೊಳೆದು ಈಚೆ ಬಾಗಿಲೆಲ್ಲ ತೊಳೆದು ರಂಗೋಲಿ ಬಿಟ್ಟು ಎಷ್ಟು ಕೆಲಸ ಮಾಡಿದ್ದೀನಿ.
ಏನ್ ಮಾಡ್ದೆ? ಹ್ಮ್ ಹ್ಮ್ ನಾನು ಕಸ ಗುಡ್ಸಿ.
ಹುಡುಗಿ ಹೆಂಗ ಎಷ್ಟು ಎಸ್ಬಿಡ್ತೀನಿ, ಎಸಿದ್ರೆ ಹಂಗೇನೆ. ಓ
ಅವು ಹಾಲು ಕುಡಿತಾವಲ್ಲ ಬಿಡೆ, ಅದನ್ನು ಕುಡಿಲಿ.
ಇರು, ಅಯ್ಯೋ ಇದಕ್ಕೆ ಹಾಕಲ್ಲ ಅನ್ಕೊಂಡಿದ್ಯಾ ಆಂಟಿ?
ಅಲ್ಲ ಹಾಕ್ತಾರೆ, ರಮ್ಮಂತ ಕುಡಿಲಿ ಬಿಡು. ಬಿಡಲಿ, ಯಾವುದು ಕುಡಿಲಿ.
ಏ ಸಾಕಮ್ಮಿ, ಸಣ್ಣ ಆಗೋಗೋಳಮ್ಮಿ ಅವಳು ಪಾಪ.
ಈ ಟೈಮಲ್ಲಿ ಹಂಗೇನೆ.
ನಮ್ಮ ಯಜಮಾನ್ರ ಸ್ನಾನ ಆಗಿರೋದ್ರಿಂದ ಫಸ್ಟು ನೀನೇ ಪೂಜೆ ಮಾಡು ಅಂತ ಹೇಳಿಬಿಟ್ಟು ಪೂಜೆ ಮಾಡಿಸ್ದೆ. ಅವರೇ ಪೂಜೆ ಮಾಡಿದ್ರು. ಅವ್ರು ನಾರ್ಮಲಾಗಿ ಈ ಥರ ಎಲ್ಲ ಪೂಜೆ ಮಾಡಲ್ಲ, ಕೈ ಮುಗಿಯೋದೇ ಹೆಚ್ಚು. ಅದೇನೋ ನಾ ಹೇಳಿದ ತಕ್ಷಣ ಆಯಿತು ಅಂತ ಹೇಳಿ ಅವರೇ ಫಸ್ಟ್ ಪೂಜೆ ಮಾಡಿದ್ರು. ಅದಾದಮೇಲೆ ನಾನು ಸ್ನಾನ ಮಾಡಿ ರೆಡಿ ಆಗ್ತಾಯಿದ್ದೆ ಊರಿಗೆ ಹೋಗೋಣ ಅಂತ. ಅಷ್ಟರಲ್ಲಿ ನಮ್ಮ ಅಮ್ಮಂದಿರು ಕೂಡ ಬಂದರು. ಅವ್ರಿಗೂ ಕೂಡ ಊಟ ಹಾಕ್ಕೊಟ್ಟು ನಾನು ಊಟ ಮಾಡಿ ಅವ್ರನ್ನ ಕರ್ಕೊಂಡು ಊರಿಗೆ ಹೋಗೋಣ ಅಂತ ಹೇಳಿ ಹೊರಟ್ವಿ. ನಮ್ಮ ಚಿಕ್ಕ ಮಾವಂಗೆ ಕಾಲು ನೋವು ಇರೋದ್ರಿಂದ ಅವ್ರು ನಾನು ಬರಲ್ಲ ಅಂದರು. ಹಂಗಾಗಿ ನಮ್ಮ ದೊಡ್ಡ ಮಾವ ಮತ್ತು ನಮ್ಮ ಚಿಕ್ಕ ಮಾವನ ಮಕ್ಕಳು ಇಬ್ಬರು, ಒಟ್ಟು ನಾವು 4 ಜನ ಊರ ಕಡೆ ಹೊರಟ್ವಿ. ದೇವಸ್ಥಾನದ ಹತ್ರ ಮಾತ್ರ ತುಂಬ ಜನ ಇದ್ದರು ಹಬ್ಬ ಆಗಿರೋದ್ರಿಂದ.
ವಾಟ್ಸಪ್ಪಲ್ಲೇ ಸಾಂಗ್ ಬರ್ತೈತೆ.
ನಿಂಗೆ ಬರ್ತಾ ಇಲ್ವಾ?
ಬೇರೆ ಆ್ಯಪಿಂದ ಇದನ್ನ ಮಾಡ್ಕೊಂಡು ಮಾಡ್ಬೋದಾಗಿತ್ತು. ಏ ತಗೊಳ ವಾ.
ಇದು ಆಪ್ಷನ್.
Okay okay okay.
ನಿಂದು ಅಪ್ಡೇಟ್ ಕೊಟ್ಟಿದ್ಯಾ?
ಹ್ಞೂ.
ಅಪ್ಡೇಟ್ ಕೊಟ್ಟಿದ್ಯಾ? ಅಪ್ಡೇಟ್ ಕೊಡು, ಬರುತ್ತೆ. ಇದೇನೋ ಒಂಥರ ಚೆನ್ನಾಗಿ ಬಂದ್ಬಿಡ್ತಲ್ಲ. ಇನ್ನೊಂದು ಬಂದಿದ್ಯಾ ಹುಡುಗಿ?
ಬಾಳ ಏನ್ ಮಾಡೋದೆ?
ನೀನು ಎಷ್ಟು ಬೈದ್ರು ಅವ್ರು ಭಾಳ ಹಾಳಾಗಲ್ಲ ಸುಮ್ಮನೆ.
ಕಾಮಿಡಿ ಅದಲ್ಲ ಕಣೆ. ಉಚ್ಕೊಂಡೋಗೋಣ ಉಚ್ಕೊಂಡೋಗೋ.
ಏನ?
ಇದು ನೋಡಿ ಎಷ್ಟು ಚೆನ್ನಾಗಿ ಕ್ಲಿಯರಾಗಿ ಹ್ಯಾಪಿ ಬರ್ತ್ಡೇ ಅಂತ ಬಂದೈತೆ. ಅದು ಆ ಫೋಟೋದಲ್ಲಿ ಅಷ್ಟು ಕ್ಲಿಯರಾಗಿ ಇಲ್ವೇ ಇಲ್ಲ, ಕ್ಲಿಯರಾಗಿ ಬಂದೈತೆ.
ನಮ್ಮ ಮನೆ ಮುಂದೆ ಯಾರೋ ಗಲೀಜು ಮಾಡಿದ್ದಾರೆ ಅಂತ ಹೇಳಿಬಿಟ್ಟು ನಮ್ಮ ಅತ್ತೆ ಒಂದೇ ಸಮ ಬೈತಾಯಿದ್ರು. ನನಗಂತೂ ನಗು ಕಂಟ್ರೋಲ್ ಮಾಡೋಕ್ಕೆ ಆಗ್ತಾಯಿರಲಿಲ್ಲ. ಊರಿಂದ ಬರುವಾಗ ತೆಗ್ದಿರೋ ವಿಡಿಯೋ ಇದು. ಶನಿವಾರ ಸಿದ್ಧಲಿಂಗೇಶ್ವರಂದ ತೇರಿರೋದ್ರಿಂದ ತೇರಿಗೆಲ್ಲ ರೆಡಿ ಮಾಡ್ಕೊತಿದ್ರು. ತುಂಬ ಜೋರಾಗಿ ನಡೆಯುತ್ತೆ, ಚೆನ್ನಾಗೂ ನಡೆಯುತ್ತೆ. ಲೇಟ್ ಆಗಿರೋದ್ರಿಂದ ನಾನು ಪೂಜೆ ಮಾಡಲಿಲ್ಲ. ಸೊ ಸಂಜೆ ದೀಪ ಹಚ್ಚಿ ನಾನು ದೇವಸ್ಥಾನಕ್ಕೆ ಹೋಗಿ ಬರೋಣ, ನಾನು ನಮ್ಮ ಯಜಮಾನ್ರು ಇಬ್ಬರೂ ಅಂತ ಹೇಳಿಬಿಟ್ಟು ಬೇಗ ರೆಡಿ ಆದೆ. ರೆಡಿ ಆಗಿದ್ದ ಕ್ಲಿಪ್ನ ನಾನು ತಗೊಳಕ್ಕಾಗಲಿಲ್ಲ, ಟೈಮ್ ಆಗುತ್ತೆ ಅಂತ. ಸೊ ಹಾಗಾಗಿ ರೆಡಿಯಾಗಿ ದೇವ್ರ ದೀಪ ಹಚ್ಚಿ ನಾವು ದೇವಸ್ಥಾನದ ಕಡೆ ಹೊರಟ್ವಿ. ನಾವು ಹೊರಟಿದ್ದು ಶನ್ಮಾತ್ಮನ ದೇವಸ್ಥಾನಕ್ಕೆ. ಇದಿರೋದು ತಿರುಮಲಾಪುರ ಹತ್ರ. ಯಡಿಯೂರಿಂದ ಬರೀ 6 ಕಿಲೋಮೀಟ್ರ್ ಅಷ್ಟೇ ಆಗುತ್ತೆ. ನಾವು ಯಾವಾಗಲೂ ಆಚೆಯಿಂದ ಹೋಗೋವಾಗ ಬರೋವಾಗ ನಾನು ಅಂದ್ಕೊತಿದ್ದೆ ಈ ದೇವಸ್ಥಾನಕ್ಕೆ ಹೋಗೋಣ ಹೋಗೋಣ ಅಂತ, ಬಟ್ ಹೋಗೋಕ್ಕಾಗ್ತಾ ಇರಲಿಲ್ಲ. ಇವತ್ತಾದರೂ ಹೋಗೋಣ ಅಂತ ಹೇಳಿಬಿಟ್ಟು ನಾನು ನಮ್ಮ ಯಜಮಾನ್ರು ಹೊರಟ್ವಿ. ದೇವಸ್ಥಾನ ಒಳಗಡೆ ಅಂತೂ ತುಂಬಾ ಚೆನ್ನಾಗಿದೆ. ಇದು ರೀಸೆಂಟಾಗಿ ಕಟ್ಸಿರೋ ದೇವಸ್ಥಾನ. ಸೊ ಹಾಗಾಗಿ ಪೂಜೆ ಮಾಡಿಕೊಂಡು ಕೈ ಮುಕ್ಕೊಂಡು ಒಂದು ಸ್ವಲ್ಪ ತಲೆ ಕೂತಿದ್ದು ಆಮೇಲೆ ಅಲ್ಲಿಂದ ಹೊರಟ್ವಿ. ಸೊ ಇದಾಗಿತ್ತು ಕಂಪ್ಲೀಟ್ ಯುಗಾದಿ ಹಬ್ಬದ ವ್ಲಾಗು. ನಾನು ಮಾಡಿರೋ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ನೀವು ಮಾಡೋ ಸಬ್ಸ್ಕ್ರೈಬಿಂದ ನಮಗೂ ಕೂಡ ವಿಡಿಯೋ ಮಾಡೋದಕ್ಕೆ ಮೋಟಿವ್ ಆಗುತ್ತೆ. ದಯವಿಟ್ಟು ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you.